ಇದು ಮೈನ್ ಇಂಪಾರ್ಟೆಂಟ್ ಮನೆನಾಗೆ. ಇದು ಈಚೆ ಕಡೆ ಬಿಡೋಕ್ಕಾಗಲ್ಲ, ಹಾಲು ಸ್ವಲ್ಪ ಜಾಸ್ತಿ ಬರುತ್ತೆ. ಅದರಿಂದ ರೋಡಲ್ಲಿ ಹೋಗ್ತಾ ಇದ್ದರೆ ಎಲ್ಲನೂ ಇದ್ರ ಮೇಲೆ ಅಬ್ಸರ್ವ್ ಮಾಡ್ತಾರೆ. ಅದರಿಂದ ಇವೆರಡು ಆಚೆ ಬಿಡಲ್ಲ ಸರ್. ನಾವು ಸೆವೆನ್ ಅಂತ ಡಾಕ್ಟರ್ ಹತ್ರಕ್ಕೆ ಹೋಗೋದಿಲ್ಲ ಸರ್. ನನಗೆ ಚೆನ್ನಾಗಿ ಬುದ್ಧಿ ಬಂದಾಗಿಂದನೂ ನಾವು ನಮ್ಮ ಓರಿನೇ ಬಿಡ್ತಾ ಇರೋದು. ನಮ್ಮ ಮನೆಯಲ್ಲಿ ರೆಗ್ಯುಲರಾಗಿ ಓರಿ ಇರುತ್ತೆ. ಇದು ನಮ್ಮದೇ ಬ್ರೀಡು. ಇದರ ಅಪ್ಪ ಇತ್ತು, ಇದರ ಅಣ್ಣ ಇತ್ತು. ಇದ್ರ ಅಣ್ಣನ ಲಾಸ್ಟ್ ಸಿಕ್ಸ್ ಮಂತ್ ಬ್ಯಾಕ್ ಕೊಟ್ವಿ ನಾವು. ಈಗ ಬೆಳಗ್ಗೆ ಒಂದು ನಲ್ವತ್ತೈದರಿಂದ ಐವತ್ತು ಹೋಗ್ತಾ ಇದೆ, ಸಾಯಂಕಾಲ ನಲ್ವತ್ತು ಕಂಪಲ್ಸರಿ ಸರ್. ಮೂರೇ ಕರೀತಾ ಇರೋದು. ನಮಗೆ ಡೈಲಿ ಅಲ್ಲಿಂದನೇ ರೊಟೇಷನು, ಓರಿಗಳು ಮೇಯ್ಸೋಕ್ಕಾಗಲಿ ಇಲ್ಲ ನಮ್ಮ ವ್ಯವಹಾರಗಳೊಳಗೆ ಏನೇ ವಹಿವಾಟು ಇದ್ರೂ ನಾವು ಹಸುಗಳಿಂದ ಹಾಲು ಕರಿಬೇಕು, ಡೈರಿಗೆ ಹಾಕಬೇಕು. ಅದರಲ್ಲಿ ಬಂದಿದಂಥ ಇದನ್ನು ನಾವೆಲ್ಲದಕ್ಕೂ ಮೇಂಟೈನ್ ಮಾಡ್ತಾಯಿದ್ದೀವಿ. ಹೈನುಗಾರಿಕೆಯಲ್ಲಿ ಅನುಭವ ಬೇಕು. ಅನುಭವ ಇಲ್ದಿದ್ದು ಏನೂ ಮಾಡೋಕ್ಕಾಗಲ್ಲ. ಇವಾಗ ಯಾರನ್ನೋ ನಂಬಿಟ್ಟು ಹೋಗ್ತಾರೆ, ಬರ್ತಾರೆ, ನನಗೊಂದು ಹಸು ಬೇಕು ಕೊಡ್ಸಪ್ಪ ಅಂತಾರೆ. ಅವ್ನು ಕರ್ಕೊಂಡು ಹೋಗ್ತಾನೆ, ಐವತ್ತು ಸಾವಿರ ಬಾಳೆ ಹಸುನ ಎಂಬತ್ತು ಸಾವಿರ ಹಣ ಅಂದ್ಬಿಟ್ಟು ಕೊಡಿಸ್ತಾನೆ. ಅವ್ನಿಗೆ ಅವನ ಹತ್ರ ಮಾತಾಡ್ಕೊಂಡಿರ್ತಾನೆ ಕಮಿಷನ್ ಕೊಡ್ರಿ ಅಂತ. ಆ ಥರ ನಂಬಿ ಮೋಸ ಹೋಗ್ಬಾರ್ದು. ಅನುಭವ ಇದ್ದರೆ ಇಲ್ಲ ಅನುಭವಸ್ಥರನ್ನ ಕರ್ಕೊಂಡೋಗಿ ನಮಗೊಂದು ಹಸು ಕೊಡಿಸಿ ಅಂತ ಹೋದರೆ ಯಾರೂ ಇಲ್ಲ ಅನ್ನಲ್ಲ ರೈತರು. ರೈತರಿಗೆ ಸಹಾಯ ಮಾಡೋರು ಇದ್ದೇ ಇರ್ತಾರೆ. ಅವ್ರು ಹೇಳ್ತಾರೆ ಹತ್ತು ಹತ್ತು ಲೀಟ್ರ್ ಹಾಲು ಬಂದಿತ್ತು, ಒಂದು ಲಕ್ಷ ಕೇಳ್ಬಿಟ್ಟು ಹೋಗ್ಬಿಟ್ಟವ್ರೆ, ತೊಗೊಳ್ರಿ ಒಂದು ಲಕ್ಷ ಹಸು ಹಿಡ್ಕೊಡ್ರಿ ಅಂದರೆ ಲಾಸ್ ಅದೇ ಆಗುತ್ತೆ.
ಹೈನುಗಾರಿಕೆ ಸಹ ಮಾಡ್ತಾ ಇದ್ದೀರಾ ಎಚ್ ಎಫ್ ಹಸುಗಳು.
ಹೌದು ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇದು?
ಸರ್ ಇದು ನಮ್ಮ ಆಗಿನ ಪರಂಪರೆ ಸರ್. ಇದು ನಮ್ಮ ತಾತ ಅವ್ರ ಕಾಲದಿಂದನೂ ನಡ್ಕೊಂಬರ್ತಾ ಇದೆ. ಮೊದಲು ನಾವು ಹೊಸ್ದಾಗಿ ಇಲ್ಲಿ ಮನೆ ಕಟ್ಟಿದ್ವಿ ಹಸುಗಳಿಗೆ ಅಂತಲೇ. ಇಲ್ಲಿ ಕೆಳಗಡೆ ಗ್ರೌಂಡ್ ಫ್ಲೋರ್ ಎಲ್ಲ ಖಾಲಿ ಬಿಟ್ಟಿದ್ದೀವಿ, ಮೇಲ್ಗಡೆ ನಾವು ಫ್ಯಾಮಿಲಿ ಎಲ್ಲ ಇದ್ದೀವಿ ಸರ್. ಈಗ ಹಸುಗಳಿಗೆ ಅಂತಲೇ ಮಾಡಿರೋದು ಸರ್.
ಎಷ್ಟು ಹಸುಗಳಿದಾವೆ ಸರ್?
ಸರ್ ನಮ್ಮ ಮನೇಲಿ ಈಗ ಎಂಟಿದೆ.
ಹಾಂ
ಇದು ಮೂರು ಇಲ್ಲಿ ಕಟ್ಟಿದ್ದೀನಿ, ಇನ್ನು ಐದೂ ತೋಟದ ಹತ್ರ ಕಟ್ಟಿದ್ದೀನಿ. ತೋಟದ ಹತ್ರ ಮೇವೆಲ್ಲ ಹಾಕೋದಲ್ಲೇ. ನಾವು ಇವಾಗ ಬೇಸಿಗೆ ಎಲ್ಲ ಮೇಯಕ್ಕೆ ಬಿಡಲ್ಲ.
ಹಾಂ
ಒಂದು ಮೂರು ಎಕರೆ ಕಾಂಪೌಂಡ್ ಮಾಡಿದ್ದೀವಿ. ಆ ಕಾಂಪೌಂಡ್ ಒಳಗಡೆ ಬಿಟ್ಬಿಟ್ಟು ಬರ್ತಾ ಇದ್ವಿ. ಈಗ ಬಿಸಿಲಿರೋದ್ರಿಂದ ಅಲ್ಲೇ ಕಟ್ಟಾಕಿ ಅಲ್ಲೇ ಮೇವು ಹಾಕ್ತಾ ಇದೀವಿ ಸರ್. ಇದು ಮೈನ್ ಇಂಪಾರ್ಟೆಂಟ್ ಮನೆನಾಗೆ. ಇದು ಈಚೆ ಕಡೆ ಬಿಡೋಕ್ಕಾಗಲ್ಲ, ಹಾಲು ಸ್ವಲ್ಪ ಜಾಸ್ತಿ ಬರುತ್ತೆ. ಅದರಿಂದ ರೋಡಲ್ಲಿ ಹೋಗ್ತಾ ಇದ್ದರೆ ಎಲ್ಲನೂ ಇದ್ರ ಮೇಲೆ ಅಬ್ಸರ್ವ್ ಮಾಡ್ತಾರೆ. ಅದರಿಂದ ಇವೆರಡು ಆಚೆ ಬಿಡಲ್ಲ ಸರ್.
ಹ್ಞೂ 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 ಇದು ಯಾವಾಗ ತೊಗೊಂಬಂದ್ರಿ ಸರ್? ಇದೇನು ನಿಮ್ಮ
ಇದು ಸರ್ ನಮ್ಮನೆ ಫಸ್ಟ್ನೇ ಸೂಲಿದ್ದಾಗ ತೊಗೊಂಬಂದಿದ್ದು ನಾವು. ಏಳು ತಿಂಗಳು ಫಲ ಆಗಿತ್ತಿದ್ದು, ಆಗ ತೊಗೊಂಬಂದ್ವಿ ಸರ್ ಇದು.
ಎಷ್ಟು ವರ್ಷ ಆಯಿತು ಸರ್?
ಸರ್ ಇದು ತೊಗೊಂಬಂದು ನಮ್ಮ ಮನೆಗೆ ಇದು ಆರನೇ ವರ್ಷ ಇದು.
ಪ್ಯೂರ್ ಎಚ್ ಎಫ್ ಬೀಡ ಅಥವಾ ಸ್ವಲ್ಪ ಕ್ರಾಸ್ ಇದೆಯಾ?
ಇಲ್ಲ ಸರ್, ಪ್ಯೂರ್ ಇದು, ಪ್ಯೂರು ಬ್ರೀಡೆ ಸರ್ ಇದು.
ಎಷ್ಟು ಲೀಟ್ರ್ ಕೊಡುತ್ತೆ ಸರ್ ಒನ್ ಟೈಮ್ಗೆ?
ಸರ್ ಈಗ ಬೆಳಗ್ಗೆ ಹದಿನೆಂಟಿದೆ, ಸಾಯಂಕಾಲ ಹದಿನೈದು ಇದೆ ಸರ್.
ಅಂದರೆ ಮೂವತ್ತೆರಡು ಮೂವತ್ತ್ಮೂರು ಲೀಟ್ರು.
ಇದೆ ಸರ್. ನಾವು ಇನ್ನೂ ಸ್ವಲ್ಪ ಮುತುವರ್ಜಿ ಮಾಡೋದ್ರಿಂದ ಹಾಲು ಪಿಕಪ್ ಆಗುತ್ತೆ.
ಹಾಂ,
ನಮಗೆ ಈ ಕೆಲಸಗಳು ಒತ್ತಡದಿಂದ ನಾವು ಸ್ವಲ್ಪ ಇದು ಮಾಡ್ತಾಯಿದ್ದೀವಿ
ಎಷ್ಟು ತಿಂಗಳಾಗಿದೆ ಸರ್ ಫಲ ಆಗಿ?
ಸರ್. ಇದು ಇದು ಇವಾಗ ಕರೆಕ್ಟಾಗಿ ತಿಂಗಳಾಗಿದೆ ಸರ್,
ಒಂದು ತಿಂಗಳಾಗಿದೆ.
ಒಂದು ತಿಂಗಳಾಗಿದೆ ಕರೆಕ್ಟಾಗಿ. ಮೊನ್ನೆ ಸೆವೆನ್ಗೂ ಸಹ ಬಂದಿತ್ತು, ಸೆವೆನ್ ನಾವು ಕೊಡಿಸಿಲ್ಲ ಇನ್ನು. ಮುಂದಿನ ಸರಿ ಸೆವೆನ್ಗೆ ಬಂದಾಗ ಅವಾಗ ಕೊಡೋಣ ಅಂತ ಸುಮ್ಮನೆ ಇದ್ದೀವಿ
ಅಂದರೆ ಸ್ಟಾರ್ಟಿಂಗು ಈಗ ಪಿಕಪ್ ಆಗಿದೆಯಾ ಹಾಲು ಅಥವಾ ಕಡಿಮೆ ಆಗಿದೆಯಾ?
ಸರ್. ಮೊನ್ನೆ ನೀವು ನೋಡಿದಾಗ ನೀವು ಅಲ್ಲಿ ಉಸ್ಕೂರಲ್ಲಿ ಯಾವಾಗ ಕಾಂಪಿಟೇಷನ್ ಇದು ಬಂದಿತ್ತೋ ಅವತ್ತು ನಮಗೆ ಹದಿನೈದು ಹದಿನೈದು ಲೀಟ್ರ್ ಹಾಲು ಕರೆದಿತ್ತು ಕಾಂಪಿಟೇಷನಲ್ಲಿ.
ಎರಡು ಟೈಮ್
ಆಮೇಲೆ ಅಲ್ಲಿಂದ ಬಂದಮೇಲೆ ನಾಲ್ಕು ಲೀಟ್ರು ನಮಗೆ ಪಿಕಪ್ ಆಗಿದೆ ಸರ್.
ನಾಲ್ಕು ಲೀಟ್ರ್.
ಹ್ಞೂ
ಅಂದರೆ ಈ ಒಂದು ತಿಂಗಳು ಆದಮೇಲೆ ಸ್ವಲ್ಪ ಜಾಸ್ತಿ ಕರಿಯುತ್ತಾ ಹಸುಗಳು?
ಸರ್. ಆವಾಗ ಈದಾಗ ಇದು ಹನ್ನೊಂದು ದಿನಕ್ಕೆ ಇದು ಕಾಂಪಿಟೇಷನ್ಗೆ ಬಂದಿದ್ದು.
ಕರು ಹಾಕಿ ಹನ್ನೊಂದು ದಿನ ಆಗಿತ್ತು, ಆವಾಗ ಕಾಂಪಿಟೇಷನ್ಗೆ ಬಂದಿದ್ದು. ಈಗ ಇಪ್ಪತ್ತು ದಿನ ಕಾಂಪಿಟೇಷನ್ ಆಗಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಕಂಪ್ಲೀಟ್ ಆಯಿತು ಸರ್. ಈಗ ಮತ್ತೆ ನಮ್ಗೆ ಹಾಲು ಪಿಕಪ್ ಇದೆ ಸರ್.
ಆನ್ ಪಿಕಪ್.
ನಮ್ಮ ಏನು ಹೋದ ಸರಿ ಹಾಲು ಕರೆದಿತ್ತೋ ಅದೇ ಥರನೇ ಹಾಲಿಗೆ ಮತ್ತೆ ಪಿಕಪ್ ಇದೆ.
ಹಾಂ ಹಾಂ
ಲಾಸ್ಟ್ ಕೋಳೂರಲ್ಲಿ ತರ್ಡ್ ಪ್ಲೇಸ್ ಮಾಡಿದ್ವಿ.
Third place.
ಹೌದು ಸರ್.
ಹೌದಾ?
ಬೆಳಗ್ಗೆ ಹದಿನಾರು ಲೀಟ್ರ್ ಕರೆದಿತ್ತು, ಸಾಯಂಕಾಲ ಹದಿನೈದು ಲೀಟ್ರ್ ಕರೆದಿತ್ತು. ಮೂರನೇ ಪ್ಲೇಸು ಕೋಳೂರಲ್ಲಾಗಿತ್ತು. ಈ ಸರಿ ಹುಸ್ಕೂರಲ್ಲಿ ಏನಾಯಿತು ಅಂದರೆ ನಮ್ಮ ರೈತರಿಗೋಸ್ಕರ ಅಂತ ಕಾಂಪಿಟೇಷನ್ ಮಾಡಿದ್ದು. ಆದರೆ ಅಲ್ಲಿ ನಮ್ಮ ದಳ್ಳಾಳಿಗಳು ಅವರೆಲ್ಲನೂ ಸೇರಿ ಎಲ್ಲಿಂದನೂ ಹಸು ತಂದು ಹಾಲು ಕರೆದ್ರು. ಹಸು ಈಗ ಮನೆಯಲ್ಲಿ ನೀವು ಹಸು ಮೇಸಿ ತಂದು ಹಾಲು ಕರೆದ್ರೆ ನಮಗೂ ಖುಷಿ, ರೈತರಿಗೆ ಏನೋ ಇದಾಯಿತು ಅಂದ್ಬಿಟ್ಟು. ಯಾರ್ದೋ ಹಸು ಎಲ್ಲಿಂದನೋ ಕರ್ಕೊಂಬಂದ್ರು, ಈ ಪ್ರೈಸ್ಗೋಸ್ಕರ ದುಡ್ಡುಗೋಸ್ಕರನೇ ಆಸೆ ಬಿದ್ದು ಬೇರೆಯವ್ರ ಹಸುನ ತೊಗೊಂಬಂದು ಹಾಲು ಕರೆದು ನಮ್ಮಂಥ ಯುವ ರೈತರಿಗೆಲ್ಲನೂ ಮೊನ್ನೆ ಎಲ್ಲ ಸ್ವಲ್ಪ ನಮಗೂ ನೋವಾಯಿತು. ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಹೋಗಿ ನಾವು ಕಾಂಪಿಟೇಷನ್ ಭಾಗವಹಿಸಿದ್ದಕ್ಕೆ ಅವರೆಲ್ಲಿ ನಮಗೆ ಬೆಲೆ ಕೊಟ್ಟಿದ್ದು? ಡಾಕ್ಟ್ರುಗಳಿಗೂ ಇನ್ಫಾರ್ಮೇಷನ್ ಮಾಡಿದ್ವಿ, ರೈತರಿಗೂ ಅವಕಾಶ ಕೊಡ್ರಿ, ರೈತರುಗಳಿಗೂ ಅವಕಾಶ ಕೊಡಿ ಅಂತ. ಆದರೆ ಅವರು ಊರಿನ ಗ್ರಾಮಸ್ಥರಿಗೆ ಅವಕಾಶ ಕೊಟ್ಟರೆ ಹೊರತು ರೈತರಿಗೆ ಅವಕಾಶ ಕೊಟ್ಟಿಲ್ಲ ಸರ್.
ಹ್ಞೂ ಹ್ಞೂ
ಅವತ್ತು ನಮಗೇನೆ ಇದು ಮಾಡಿದ್ದಿದ್ರೆ ಸೆಕೆಂಡ್ ಪ್ಲೇಸ್ ಆಗ್ತಾಯಿತ್ತು ಸರ್ ನಮ್ಮದು.
ಹೌದು.
ಎಲ್ಲ ಒಂದು ಡೇ ಹಾಲು ಹಾಕ್ತಾ ಇದೀವಿ ಈಗ ನಾವು ಡೈರಿ, ಗೌರ್ಮೆಂಟ್ ಡೈರಿಗೆ ಹಾಲು ಹಾಕ್ತಾ ಇರೋದು. ಇಲ್ಲಿಂದ ನಮ್ಮ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಬೋದಾಗಿತ್ತಲ್ಲ ಅವರು, ಎಷ್ಟು ಹಾಲು ಹಾಕ್ತಾ ಇದ್ದಾರೆ, ದಿನಕ್ಕೆ ಎಷ್ಟು ಹಾಲು ಬರ್ತಾ ಇದೆ, ಇದೇನು ಅವ್ರದ್ದೇನು ಹಸು, ವಾಲೆ ನಂಬರೆಲ್ಲ ಚೆಕ್ ಮಾಡಿಬಿಟ್ಟು ಏ ಇಲ್ಲ ಇದು ಇವ್ರದ್ದೇ ಹಸು, ಇವ್ರಿಗೆ ಮಾತ್ರ ನಾವು ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಕಾಂಪಿಟೇಷನ್ ಮಾಡಿದ್ದಿದ್ರೆ ರೈತರಿಗೆ ಒಳ್ಳೇದಾಗ್ತಾಯಿತ್ತು. ಅವ್ರು ಆ ಥರ ಮಾಡಿಲ್ಲ. ಯಾರ್ದೋ ಹಸು ತೊಗೊಂಬಂದರು, ಕೋಲಾರ, ನೆಲಮಂಗ್ಲ, ಆಮೇಲೆ ಇನ್ನು ಶಿಡ್ಲಘಟ್ಟದಿಂದ ಒಂದು ಬಂದಿತ್ತು. ಇವರು ತೊಗೊಂಬಂದ್ಬಿಟ್ಟು ನಮ್ಮದೇ ಹಸು ಅಂದ್ಬಿಟ್ಟು ನಾಳೆ ಕಾಂಪಿಟೇಷನ್ನು ಎಲ್ಲ ಹನ್ನೊಂದು ಹನ್ನೆರಡು ಗಂಟೆಗೆ ಬಂತು ಹಸು. ನಾವು ಕಣ್ಣಾರೆ ನೋಡಿದ್ವಿ. ನಾವು ಆ ಥರ ಮಾಡ್ಬೋದಾಗಿತ್ತಲ್ಲ ಸರ್, ನಮಗೂ ಸ್ನೇಹಿತರಿದ್ದಾರೆ, ನಾವು ಕರೆಸ್ಬೋದಿತ್ತು. ಆದ್ರೆ ಅವರು ಆ ಥರ ಮಾಡೋದು. ನಾವು ಮನೆ ಹಸು ಸರ್ ಕರಿಬೇಕು ಹಾಲು. ಇಲ್ಲಿ ನಾವು ಬೇರೆಯವ್ರ ತಂದು ಕರೆದ್ರೆ ನಮ್ಗೆ ಬೆಲೆ ಇಲ್ಲ. ನಮ್ಮ ಮನೆ ಹಸು ಹಾಲು ಕರೀತು ಅಂದರೆ ನಮ್ಮ ಏರಿಯಾನಾಗೆ, ನಮ್ಮ ಡೈರಿನಾಗ ಇವತ್ತು ನಮ್ಮದೇ ಹೆಸರು ಇರೋದು.
ಹ್ಞೂ ಹ್ಞೂ
ಏ ಅವ್ರ ಮನೆ ಹಸು ಕರೀತು ಬಿಡ್ರಿ, ಮನೆಗೆ ಇದ್ದಿದ್ದು ಹಸು ಕರೀತು ಹಾಲು ಅಂತ. ಬೇರೆ ಎಲ್ಲಿಂದನೋ ತೊಗೊಂಬಂದು ಹಸು ಕರೆದ್ರೆ ಏನು ಬಂತು ಸರ್ ಪ್ರಯೋಜನ? ನಾವು ಅದರಿಂದ ಇದನ್ನು ಮಾರಕ್ಕೆ ಹೋಗಲ್ಲ ಸರ್ ಮುಂದಿನ ದಿನಗಳಲ್ಲಿ. ಇದ್ರದ್ದೇ ಬ್ರೀಡಿನ ಒಂದು ಮಾಡಿದ್ದೀವಿ
ಇದು ಎಷ್ಟನೇ ಸುಳ್ಳು ಕರು?
ಸರ್. ಇದು ಮೂರನೇ ಸೂಲಿಗ ಕರು ಹಾಕಿರೋದು.
ಮೂರನೇ ಸೂಲು.
ಹ್ಞೂ, ಇದು ಎರಡನೇ ಸೂಲಿಂದ ಕರು ಅಲ್ಲಿದೆ, ನಿಮ್ಗೆ ತೋಟದ ಹತ್ರ ಬೇಕಾದ್ರೆ ತೋರಿಸ್ತೀನಿ. ಕರೆಕ್ಟಾಗಿ ಒಂಬತ್ತು ತಿಂಗ್ಳಿಗೆ ಸೆವೆನಿಗೆ ಬಂದು ಸರ್.
ಹಾಂ
ಇವತ್ತು ಇದ್ರ ಅಮ್ಮನ ಮೀರ್ಸಂಗಿದೆ, ಇದನ್ನು ಮೀರ್ಸುತ್ತೆ ಅದೊಂದು ಪಟ್ಟು.
ಹಾಂ ಹಾಂ ಹಾಂ
ನಮ್ಮ ಮನೆ ಬ್ರೀಡೇ ನಾವು ಮುಂದೆ ಇದು ಮಾಡಬೇಕು ಅಂದ್ಬಿಟ್ಟು ಇದು ಕುಟ್ಟಿದ ಹೆಣ್ಗರುನ ನಾವೇ ಬೆಳೆಸ್ತಾ ಇದೀವಿ. ಈಗ ಮೊನ್ನೆ ಸೂಲು ಹೆಣ್ಗರುನ ಹಾಕಿರೋದು, ಅದನ್ನು ಬೆಳೆಸ್ತಾ ಇದೀವಿ.
ಅಂದರೆ ಮೂರು ಎಂಟು ಕರು ಕೊಟ್ಟಿತ್ತಾ ಫಸ್ಟ್ ಟೈಮು?
ಎರಡು ಹೆಣ್ಗರು ಆಗಿದೆ ಸರ್.
ಮೂರಲ್ಲಿ ಎರಡು.
ಎರಡನೇ ಎರಡನೇ ಸೂಲಿಂದ ಹೆಣ್ಗರು, ಮೂರನೇ ಸೂಲಿಂದ ಹೆಣ್ಗರು, ಮೊದಲನೇ ಸೂಲಿಂದ ಓರ್ಗರು ಹಾಕಿತ್ತು ಸರ್. ಆ ಓರ್ಗರುನ ನಮ್ಮ ಸ್ನೇಹಿತರ ಹತ್ರನೇ ಇದೆ.
ಹ್ಞೂ
ಇವಾಗ ಎರಡನೇ ಸೂಲು ಮೂರನೇ ಸೂಲು ಓರಿ ಬಿಟ್ಟಿರೋದು ನೋಡಿ ಅಲ್ಲೇ ಇದೆ ಪಕ್ಕದಲ್ಲಿ ಓರಿ, ಅದರದ್ದು ಅದರದ್ದು ಸೆವೆನು.
ಇವೆರಡಕ್ಕೂ ಅದನ್ನೇ ಸರ್.
ಹಾಂ, ಅದರದ್ದು ಸರ್. ನಾವು ಸೆವೆನು ಅಂತ ಡಾಕ್ಟರ್ ಹತ್ರಕ್ಕೆ ಹೋಗೋದಿಲ್ಲ ಸರ್. ನನಗೆ ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದಿಂದ ನಾನು ನನಗೆ ಚೆನ್ನಾಗಿ ಬುದ್ಧಿ ಬಂದಾಗಿಂದನೂ ನಾವು ನಮ್ಮ ಓರಿನೇ ಬಿಡ್ತಾ ಇರೋದು. ನಮ್ಮ ಮನೆಯಲ್ಲಿ ರೆಗ್ಯುಲರಾಗಿ ಓರಿ ಇರುತ್ತೆ.
ಹ್ಞೂ ಹ್ಞೂ
ಹಸುಗಳು ಕ್ರಾಸಿಂಗ್ ಮಾಡ್ಸೋಕ್ಕೆ ಅಂತಲೇ ಓರಿ ಮೇಯಿಸಿದ್ದೀವಿ. ನೋಡಿರಿ ಇಲ್ಲಿದೆ ಓರಿ.
ಇದು ನಿಮ್ಮ ಮನೆಯಲ್ಲೇ ಹುಟ್ಟಿದ್ದಾ ಅಥವಾ ಕೊಂಡ್ಕೊಂಬಂದಿದ್ದಾ?
ಸರ್ ಇದು ನಮ್ಮದೇ ಬ್ರೀಡು.
ಹಾಂ.
ಇದರ ಅಪ್ಪ ಇತ್ತು, ಇದರ ಅಣ್ಣ ಇತ್ತು. ಇದ್ರ ಅಣ್ಣನ ಲಾಸ್ಟ್ ಸಿಕ್ಸ್ ಮಂತ್ ಬ್ಯಾಕ್ ಕೊಟ್ವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಇದಕ್ಕಿಂತ ಅಪಾರವಾದ ಸೈಜ್ ಬಂದಿತ್ತು. ಇದ್ರ ಅಪ್ಪನ್ನು ಕೊಟ್ವಿ, ಇದನ್ನು ಇಟ್ಕೊಂಡಿದ್ದೀವಿ ಸರ್ ಈಗ.
ಈಗ ಯಾರೂ ಓದ್ಗೋದು ಸಾಕಲ್ಲ, ನೀವು ಏನು ಉದ್ದೇಶಕ್ಕೆ ಓದ್ಗೋದು ಸಾಕ್ತೀರಿ?
ಸರ್ ನಾವು ಓರ್ಗರು ಸಾಕ್ತೀವಿ ಸರ್, ನಾವು ಸಾಕ್ತೀವಿ ನೋಡಿ. ಇವಾಗ ಓರಿ ಇದೆ, ಇದು ಮುಂದಿನ ದಿನಗಳಲ್ಲಿ ವಯಸ್ಸಾಯಿತು ಅಂದರೆ ಇಂಥದ್ದೇ ಇನ್ನೊಂದು ಸಾಕ್ತೀವಿ, ರೆಡಿ ಮಾಡ್ಕೊತೀವಿ ನಮ್ಮದೇನೆ.
ಹಾಂ. ಹ್ಞೂ.
ಆಮೇಲೆ ಇದನ್ನು ಕೊಡ್ತೀವಿ ಯಾರನ್ನ ರೈತರು ಇಲ್ಲ ನಿಮ್ಮ ತಮಿಳ್ನಾಡವ್ರು ಬರ್ತಾರೆ, ಇದನ್ನು ಕೊಡ್ತೀವಿ ನಾವು. ಅದ್ರ ಕರುನ ನಾವು ನಮ್ಮನೆ ಬಿಡೇ ನಾವು ಇದು ಮಾಡ್ಕೊತಾ ಇದ್ದೀವಿ ಸರ್.
ಸರ್, ಈಗ ಪ್ರತಿದಿನ ಎಷ್ಟು ಲೀಟ್ರ್ ಹಾಲು?
ಸರ್ ಈಗ ಬೆಳಗ್ಗೆ ಒಂದು ನಲ್ವತ್ತೈದರಿಂದ ಐವತ್ತು ಹೋಗ್ತಾ ಇದೆ, ಸಾಯಂಕಾಲ ನಲ್ವತ್ತು ಕಂಪಲ್ಸರಿ ಸರ್.
ಎಷ್ಟು ಹಸುಗಳು ಹಾಲು ಕರೀತಾರೆ?
ಸರ್ ಮೂರೇ ಕರೀತಾ ಇರೋದು, ಇದು ಒಂದು, ಇದೊಂದು, ಇನ್ನೊಂದು ತೋಟದ ಹತ್ರ ಒಂದಿದೆ, ಇನ್ನು ಎರಡು ಫಲ ಆಗಿದೆ, ಒಂದು ಪಡ್ಡೆ ಈಗ ರೆಡಿ ಆಗ್ತಾ ಇದೆ. ಟೂ ಮಂತ್ಸು ಪ್ರೆಗ್ನೆಂಟ್ ಸರ್, ಅದು ಕನ್ಫರ್ಮ್ ಹೋಗ್ತಾ ಇದೆ.
ದಿನಕ್ಕೆ ಎಂಬತ್ತು ಲೀಟ್ರು. ಸರ್, ಈಗ ನೀವು ಮನೆಯಲ್ಲೇ ಕರು ಹಾಕಿದ ಹಸುಗಳನ್ನ ಸಾಕ್ತೀರಾ ಅಥವಾ ಹೊರಗಡೆಯಿಂದ ಏನೋ ಪರ್ಚೇಸ್ ಮಾಡ್ತೀರಾ?
ಇಲ್ಲ ಸರ್, ನಾವು ಮನೆಯಲ್ಲಿ ಹಾಕಿದ್ದ ಹಸುಗಳೇ ಮುಂದೆ ಇದು ಮಾಡ್ಕೊತಾ ಇದ್ದೀವಿ. ಈಗೂ ಅಷ್ಟೇ, ಈಗ ಒಳ್ಳೆ ನೋಡಿ ಇದು ಒಳ್ಳೆ ಜಾತಿ ಇದೆ, ಇದ್ರ ಕರು ಆಗಲಿ ಇದು ಯಾವ್ದಾನ ಒಳ್ಳೆ ಕರು ಹುಟ್ಟುತ್ತು ಅಂದರೆ ಅದನ್ನೇ ನಾವು ಇದು ಮಾಡ್ಕೊತಾ ಇದ್ದೀವಿ
ಹೊರಗಡೆಯಿಂದ ಕೊಂಡ್ಕೊಬೋದು ಅಥವಾ ಕಡಿಮೆ
ಸರ್. ಅದು ನಾವು ಮಾಡ್ತೀವಿ ಸರ್. ಇವಾಗ ಹೊರಗಡೆ ತೊಗೊಂಬರ್ತೀವಿ, ಯಾರನ್ನ ಗಿರಾಕಿ ಇರ್ತಾರೆ ಅವ್ರಿಗೆ ಮಾರ್ತೀವಿ. ಆದರೆ ಮನೆಗೆ ಅಂತಲೇ ನಾವು ಇದನ್ನು ಸಾಕ್ಕೊಂಡಿದ್ದೀವಿ ಸರ್.
ನಿಮ್ಮ ಮನೆಗೆ ಅಂದರೆ?
ಮನೆಗೆ ಅಂತ ಹಾಲ್ಗೆನೆ ನಮಗೆ ಡೈಲಿ ಹಾಲಿಂದನೇ ರೊಟೇಷನು, ಹೋರಿಗಳು ಮೇಯ್ಸೋಕ್ಕಾಗಲಿ ಇಲ್ಲ ನಮ್ಮ ವ್ಯವಹಾರಗಳಿಗೆ ಏನೇ ವಹಿವಾಟು ಇದ್ರೂ ನಾವು ಹಸುಗಳಿಂದನೇ ಹಾಲು ಕರಿಬೇಕು, ಡೈರಿಗೆ ಹಾಕಬೇಕು. ಅದರಲ್ಲಿ ಬಂದಿದಂಥ ಇದನ್ನು ನಾವೆಲ್ಲದಕ್ಕೂ ಮೇಂಟೈನ್ ಮಾಡ್ತಾಯಿದ್ದೀವಿ. ಇದು ತೊಗೊಂಬಂದಿದೆ ಮೊದಲನೇ ಸೂಲಲ್ಲಿ, ಇದು ತೊಗೊಂಬಂದ್ವಿ. ಫಸ್ಟ್ನೇ ಸೂಲು ಹತ್ತು ಹಾಲು ಬಂದಿತ್ತು, ಬೆಳಗ್ಗೆ ಹತ್ತು ಲೀಟ್ರು, ಸಾಯಂಕಾಲ ಹತ್ತು ಲೀಟ್ರು. ಈಗ ಇದು ಮೂರನೇ ಸೂಲು, ಇದು ಸಾಯಂಕಾಲ ಹದಿನಾಲ್ಕು ಹದಿನಾಲ್ಕು ಇದೆ, ಸಾಯಂಕಾಲ ಹದಿನಾಲ್ಕು ಹದಿನಾಲ್ಕುವರೆ ಪಕ್ಕ ಬರುತ್ತೆ. ಬೆಳಗ್ಗೆ ಒಂದು ಹದಿನೈದು ಹದಿನಾರು ಕಂಪಲ್ಸರಿ ಸರ್.
ಹ್ಞೂ ಹ್ಞೂ.
ಅದಕ್ಕೆ ನಾವೆರಡು ಇವೆರಡಕ್ಕೆ ಮೈನು ಫಸ್ಟ್ ಪ್ರಿಫರೆನ್ಸು. ಈಚೆಗಡೆ ಬಿಡೋದೇ ಬೇಡ, ಕ ಕಣ್ಗಳು ದೃಷ್ಟಿ ಆಗುತ್ತೆ, ಜನಗಳ ದೃಷ್ಟಿ, ಅದಕ್ಕೋಸ್ಕರ ಮನೆಯಲ್ಲೇ ಇರುತ್ತೆ ಎರಡು.
ಅಂದರೆ ಒಂದೊಂದು ಸುಲ್ಗೂ ಮಿಲ್ಕ್ ಈಲ್ಡ್ ಜಾಸ್ತಿ ಆಗ್ತಾ ಹೋಗುತ್ತಾ?
ಆಗ್ತಾಯಿದೆ ಸರ್. ಫಸ್ಟ್ನೇ ಸೂಲಲ್ಲಿ ಹತ್ತತ್ತು ಬಂದಿತ್ತು, ಹನ್ನೆರಡನೇ ಸೂಲಲ್ಲಿ ಸಾಯಂಕಾಲ ಒಂದು ಹನ್ನೆರಡು ಲೀಟ್ರು, ಬೆಳಗ್ಗೆ ಒಂದು ಹದಿಮೂರು ಹದಿನಾಲ್ಕು ಬಂದಿತ್ತು. ಈಗ ಮೂರನೇ ಸೂಲಿದು ಸಾಯಂಕಾಲ ಹದಿನಾಲ್ಕುವರೆ ಹದಿನೈದು ಪಕ್ಕ ಬರುತ್ತೆ, ಬೆಳಗ್ಗೆ ಹದಿನಾರು ಹದಿನಾರುವರೆ ಪಕ್ಕ
ಹೈಯೆಸ್ಟು ಎಷ್ಟನೇ ಸೂಲ್ವರೆಗೂ ನೀವು ಹಾಲು ಕರೆದಿದ್ದೀರಾ?
ಸರ್. ಈಗ ನಾವು ಇದು ಮಾಡ್ತಾ ಇರೋದ್ರಿಂದ ನಮ್ಮ ಮನೇಲಿ ಇದು ಮೂರು ಮೂರನೇ ಸೂಲು. ನಮ್ಮನೆ ಇನ್ನೂ ಮುಂಚೆ ನಮ್ಮ ತಾತನ ಕಾಲದಲ್ಲಿ ನಮ್ಮ ನಮಗೆ ಬುದ್ಧಿ ಬಂದಾಗ ಒಂದು ಹನ್ನೊಂದನೇ ಸೂಲ್ವರೆಗೂ ಇತ್ತು ಸರ್ ಹಸು ನಮ್ಮ ಮನೇಲಿ.
ಹನ್ನೊಂದನೇ ಸೂಲು
ಹನ್ನೊಂದನೇ ಸೂಲ್ವರೆಗೂ ನಮ್ಮ ಮನೆಯಲ್ಲೇ ಕರು ಹಾಕಿತ್ತು. ಆಮೇಲೆ ಹಾಂ ಅದು ಬಂದು ಸರ್ ಡೆತ್ ಆಯ್ತು.
ಕಾಲ್ಬಾಯಿ ರೋಗ.
ಅದು
ಅಂದರೆ ಹನ್ನೊಂದನೇ ಸೂಲುವರೆಗೂ ಹೋದ್ರು ಕೂಡ ಅದು ವರ್ಷ
ಇದೇ ಥರ ಇರುತ್ತೆ. ನಾವು ಯಾವ ಥರ ಆರೈಕೆ ಮಾಡ್ತೀವೋ ಅದೇ ಥರ ಹಸುನೂ ಚೆನ್ನಾಗಿರುತ್ತೆ ಸರ್,
ಹಾಲು ಪ್ರಮಾಣವೂ ಜಾಸ್ತಿ ಇರುತ್ತೆ.
ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ ಒಳ್ಳೆ ಬ್ರೀಡ್ ಇದ್ದರೆ. ನೋಡಿ ಇದೆಲ್ಲ ಇವಾಗ ಒಳ್ಳೆ ಬ್ರೀಡ್ ಇದು, ಇದನ್ನು ನಾವು ತಿರ್ಗಾ ಮತ್ತೆ ಇವಾಗ ಕೊಟ್ಟರೆ ನಾವು ಈಚೆಯಿಂದ ತರೋಕ್ಕಾಗಲ್ಲ. ಈಗ ಒಳ್ಳೆ ಹಸುಗಳಿಗೆ ಒಳ್ಳೆ ವ್ಯಾಪಾರ ಇದೆ ಸರ್. ಲಾಸ್ಟ್ ಟೈಮ್ ಅದನ್ನು ಕೇಳಿದ್ರು, ನಾವು ಕಾಂಪಿಟೇಷನ್ಗೆ ಹೋದಾಗ ಅಲ್ಲೇ ಬಿಟ್ಟೋಗ್ರಿ ಏನಾಯ್ತು ಅಮೌಂಟ್ ಕೊಡ್ತೀವಿ ಅಂತ. ನಾವಿಲ್ಲ ಕೊಡಲ್ಲ ಅಂದ್ವಿ. ಅದು ಮನೆಗೆ ಅಂತಲೇ ಸೀಮಿತ ಮಾಡಿಬಿಟ್ಟಿದ್ದೀವಿ.
ಸರ್, ಈಗ ಹಸುಗಳ ರೇಟ್ ಸಹ ಜಾಸ್ತಿ ಆಗಿದೆ, ಏನು ಉದ್ದೇಶಕ್ಕೆ ಜಾಸ್ತಿ ಆಗಿದೆ?
ಸೊ ಹ್ಞೂ ಸರ್. ಸರ್, ಹೈನುಗಾರಿಕೆ ಜಾಸ್ತಿ ಆಗಿದೆ ಸರ್. ಈಗ ನನ್ನ ಥರನೇ ನಮ್ಮ ಸ್ನೇಹಿತರೆಲ್ಲನೂ ಒಂದೊಂದು ಮನೇಲಿ ಐದೈದು ಹಸು ಇದೆ, ಎಲ್ಲ ಮಾರ್ಕೊಂಬಿಟ್ಟಿದ್ರು ಫಸ್ಟು. ಈಗ ಕೋವಿಡ್ ಆದಾಗಿಂದನೂ ಎಲ್ಲ ಸಿಟಿಗೆ ಹೋಗಿದ್ದವರು, ಆಚೆ ಕಡೆ ಕೆಲ್ಸಗಳಿಗೆ ಹೋಗಿದ್ದವರೆಲ್ಲನೂ ಮತ್ತೆ ಇದೇ ಫೀಲ್ಡಿಗೆ ಬಂದಿದ್ದಾರೆ. ಹಸು ಸಾಕೋದು, ಕುರಿ ಸಾಕೋದು, ಕೋಳಿ ಸಾಕೋದು. ಯಾಕೆಂದರೆ ಇದು ಪರ್ಮನೆಂಟ್ ವರ್ಕು, ಯಾರೇನೇ ಆಗ್ಬೋದು. ಮನೆ ನಮ್ಗೆ ಹಾಲಲ್ಲೂ ಸ್ವಲ್ಪ ಏಟಾಗಿದೆ, ಮೂರು ರೂಪಾಯಿ ಹಾಲು ಏಕ್ದಮ್ ಡೌನ್ ಆಗೋಯ್ತು. ಇಲ್ಲಾಂದರೆ ನಮಗಿನ್ನ ಒಳ್ಳೆ ಇದು ಬರ್ತಾಯಿತ್ತು ಸರ್, ಪೇಮೆಂಟ್ ಬರ್ತಾಯಿತ್ತು. ಹಾಲಲ್ಲಿ ಮೂರು ರೂಪಾಯಿ ಕಮ್ಮಿ ಆಗಿದೆ. ಆದರೂ ನಾವೇನು ತಲೆ ಕೆಡ್ಸ್ಕೊಳಂಗಿಲ್ಲ ಸರ್.
ಏನು ಉದ್ದೇಶಕ್ಕೆ ಕಡಿಮೆ ಆಗಿದೆ?
ಇವಾಗ ಸರ್ಕಾರ ನೋಡಿದ್ದೀರಲ್ಲ, ಒಂದ್ರಲ್ಲಿ ಕಿತ್ತೊಂದು ಕೊಡ್ತಾರೆ.
ಹಾಂ
ಅದರಿಂದ ಹಾಲಲ್ಲಿ ಸ್ವಲ್ಪ ಹಾಲು ವ್ಯತ್ಯಾಸ ಆಗಿದೆ ರೇಟು. ಮುಂದಿನ ದಿನಗಳಲ್ಲಿ ನೋಡೋಣ, ನಮ್ಮ ನಾಯಕರು ನಾವು ತುಂಬ ಅಭಿವೃದ್ಧಿ ಮಾಡಿದ್ರೆ ಮೊದಲು ನಮ್ಮ ಹಸುಗಳಿಗೆ, ರೈತರಿಗೆ ಅವಕಾಶ ಕೊಡಬೇಕು ಸರ್.
ಸರ್, ಈಗ ಹೈನುಗಾರಿಕೆಯಲ್ಲಿ ಎಷ್ಟೋ ಜನ ಹೇಳ್ತಾರೆ ಲಾಸ್ ಆಗುತ್ತೆ, ಖರ್ಚು ಜಾಸ್ತಿ ಆಗಿದೆ, ಇನ್ಕಮ್ ಆದಾಯ ಕಡಿಮೆ ಆಗಿದೆ. ಯಾ
ಸರ್, ಆ ಥರ ಹೇಳಬೇಕು ಅಂದರೆ ನೀವು ಹಸುಗಳ ಬಗ್ಗೆ ಏನೂ ತಿಳ್ಕೊಂಡಿದ್ದೀರಲ್ಲ, ಯಾರೋ ನಿಮ್ಮ ಹತ್ರ ದುಡ್ಡಿದೆ ಅಂತ ಹೋಗ್ತೀರಾ, ಬಂಡವಾಳ ಹಾಕ್ತೀರಾ. ಹಸು ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರಲ್ಲ ಸರ್ ನಿಮ್ಗೆ ಆದಾಯ ಬರೋದು. ಹಸುನ ತಂದು ಕಟ್ಟಾಕ್ತೀರಾ, ಬೆಳಗ್ಗೆ ಒಂದು ಮೇವು ಹಾಕ್ತೀರಾ, ಸಾಯಂಕಾಲ ಬಂದು ಹಾಲು ಕರಿ ಅಂದರೆ ಕರೀತಲ್ಲ ಸರ್, ಕರೀತ ಸರ್ ಅದು. ಅದಕ್ಕೂ ಆರೈಕೆ ಮಾಡಬೇಕು, ಟೈಮ್ ಟೈಮು ಮೇವು ಹಾಕಬೇಕು, ಟೈಮ್ ಟೈಮಿಗೆ ತಿಂಡಿ ಕೊಡಬೇಕು, ಅದಕ್ಕೂ ಒಳ್ಳೆ ಪ್ರೋಟೀನ್ ವಿಟಮಿನ್ಸ್ ಎಲ್ಲ ಕೊಡಬೇಕಲ್ಲ ಸರ್. ಆಗ ಇದಾಗುತ್ತೆ. ನೀನು ಬೆಳಗ್ಗೆ ತೊಗೊಂಡೋಗಲ್ಲಿ ಬಿಸಿಲಲ್ಲಿ ಕಟ್ಟಾಕ್ಬಿಟ್ಟು ನಾನು ಸಾಯಂಕಾಲ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಹಾಲು ಕರಿ ಅಂದರೆ ಎಲ್ಲಿ ಕರೀತೆ ಸರ್ ಅದು?
ಹೌದು.
ಲಾಸು ಅಂತ ಅನ್ನೋದಕ್ಕಿಂತ ಅವ್ರ ಅನುಭವ ಬೇಕು ಸರ್. ಇದರಲ್ಲಿ ಹೈನುಗಾರಿಕೆಯಲ್ಲಿ ಅನುಭವ ಬೇಕು. ಅನುಭವ ಇಲ್ದಿದ್ದು ಏನೂ ಮಾಡೋಕ್ಕಾಗಲ್ಲ. ಇವಾಗ ಯಾರನ್ನೋ ನಂಬಿಟ್ಟು ಹೋಗ್ತಾರೆ, ಬರ್ತಾರೆ, ನನಗೊಂದು ಹಸು ಬೇಕು ಕೊಡ್ಸಪ್ಪ ಅಂತಾರೆ. ಅವ್ನು ಕರ್ಕೊಂಡು ಹೋಗ್ತಾನೆ, ಐವತ್ತು ಸಾವಿರ ಬಾಳೋ ಹಸುನ ಎಂಬತ್ತು ಸಾವಿರ ಹಣ ಅಂದ್ಬಿಟ್ಟು ಕೊಡಿಸ್ತಾನೆ. ಅವ್ನಿಗೆ ಅವನ ಹತ್ರ ಮಾತಾಡ್ಕೊಂಡಿರ್ತಾನೆ, ಕಮಿಷನ್ ಕೊಡ್ರಿ ಅಂತ. ಆ ಥರ ನಂಬಿ ಮೋಸ ಹೋಗ್ಬಾರ್ದು. ಅನುಭವ ಇದ್ದರೆ, ಇಲ್ಲ ಅನುಭವಸ್ಥರನ್ನ ಕರ್ಕೊಂಡೋಗಿ ನಮಗೊಂದು ಹಸು ಕೊಡಿಸಿ ಅಂತ ಹೋದರೆ ಯಾರೂ ಇಲ್ಲ ಅನ್ನಲ್ಲ ರೈತರು. ರೈತರಿಗೆ ಸಹಾಯ ಮಾಡೋರು ಇದ್ದೇ ಇರ್ತಾರೆ. ಆ ಥರ ಹೋಗಿ ನಾನೇನೇ ಏನು ಅವನು ಕೇಳೋದು ಇವನು ಕೇಳೋದು ಅಂತ ಹೋಗಿ ಐವತ್ತು ಸಾವಿರ ಬಾಳೋ ಹಸುಗೆ ಅವ್ರು ಹೇಳ್ತಾರೆ ಹತ್ತು ಹತ್ತು ಲೀಟ್ರ್ ಹಾಲು ಬಂದಿತ್ತು, ಒಂದು ಲಕ್ಷ ಕೇಳ್ಬಿಟ್ಟು ಹೋಗ್ಬಿಟ್ಟವ್ರೇನೆ, ತೊಗೊಳ್ರಿ ಒಂದು ಲಕ್ಷ ಹಸು ಹಿಡ್ಕೊಡ್ರಿ ಅಂದರೆ ಲಾಸ್ ಆದೇ ಆಗುತ್ತೆ ಸರ್. ಇದೇ ಥರನೇ ಕೆಲವು ಕಡೆಯಲ್ಲಿ ಆಗ್ತಾ ಇರೋದು. ಇವಾಗ ಎಲ್ಲರೂ ಔಟ್ಸೈಡ್ಗಳಿಂದ ನಾವು ತತ್ತೀವಿ ಅಂತ ಹೋಗ್ತಾರೆ, ಅಲ್ಲಿ ತರೋಗ ಡ್ಯಾಮೇಜ್ ಆಗೇ ಆಗುತ್ತೆ. ಏನಾಗುತ್ತೆ ಅಂದರೆ ಇವಾಗ ಅಲ್ಲಿಂದ ತೊಗೊಂಬಿಡ್ತಾ ಇರ್ತಾರೆ, ವಾತಾವರಣಕ್ಕೆ ಸೆಟ್ ಆಗಲ್ಲ. ಆಮೇಲೆ ಪ್ರೆಗ್ನೆಂಟ್ ಇರೋ ತೊಗೊಂಬಂದ್ಬಿಡ್ತಾರೆ, ಬರೋಗೆ ಕರು ಹಾಕ್ಕೊಂತವೆ, ಇಲ್ಲಿ ಹಾಲು ಪಿಕಪ್ ಆಗಲ್ಲ, ತಿಂಡಿ ವ್ಯತ್ಯಾಸ ಆಗುತ್ತೆ, ವಾತಾವರಣ ವ್ಯತ್ಯಾಸ ಆಗುತ್ತೆ. ಅದೆಲ್ಲ ಹೊಂದ್ಕೊಬೇಕಲ್ಲ ಸರ್.
ಅಂದರೆ ಈ ಪಂಜಾಬ್ ಕೌ ಪಂಜಾಬ್ ಹಸು ಅಂತ ತರ್ತಾರಲ್ಲ ಸರ್, ನೀವು ನೋಡಿದ್ದೀರ?
ಅದು ಪಂಜಾಬು ಅಂತ ಹೇಳ್ತಾರೆ ಸರ್. ಚಿಂತಾಮಣಿ ಸಂತೆಗೆ ಹೋಗ್ಬಿಟ್ರೆ ಇಲ್ಲಿನ ಹಸುಗಳೆಲ್ಲ ಪಂಜಾಬ್ಗೆ ಹೋಗ್ತಾವೆ, ನಮ್ಮ ಹಸುಗಳನ್ನೇ ಪಂಜಾಬ್ಗೆ ಹೋಗ್ತಾವೆ ಸರ್. ಚಿಂತಾಮಣಿ ಸಂತೆ ಭಾನುವಾರ ಸಹ ನಡೆಯುತ್ತೆ, ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಚಿಂತಾಮಣಿ ಸಂತೆ. ಇದು ರತ್ನಂತ ಹಸುಗಳು ಸರ್. ಪಂಜಾಬ್ ಏನು ಮಾಡಬೇಕು, ಪಂಜಾಬ್ಗೆ ನಮ್ಮ ಬ್ರೀಡ್ಗಳು ಹೋಗುತ್ತೆ. ಅವ್ರು ಏನು ಮಾಡ್ತಾರೆ, ಇಲ್ಲಿಂದ ಹೋಗಿರ್ತಾರೆ ಎಲ್ಲನೂ, ಓಯ್ ನಮ್ಮದೇ ಹಸು, ಒಳ್ಳೆ ಚೆನ್ನಾಗಿ ಬ್ರೀಡು ಅಂತ ಅವ್ನು ಹೇಳ್ತಾನೆ, ಇಪ್ಪತ್ತು ಲೀಟ್ರ್ ಹಾಲು ಬರ್ತೈತೆ ಅಂತ. ನೀವು ಕರೆದು ನೋಡಿರ್ತೀರಾ, ಅವ್ರು ಕೇಳಿದ್ರೆ ದುಡ್ಡು ಕೊಟ್ಬಿಟ್ಟು ಹಾಕೊಂಬತ್ತೀವಿ. ಅದ್ರ ಬದಲು ಹುಡುಕ್ರಿ, ಹಳ್ಳಿಗಳು ಹಳ್ಳಿಗಳಲ್ಲಿ ಹಸುಗಳಿದೆ, ಒಳ್ಳೊಳ್ಳೆ ಫಾರಮ್ ಹೌಸ್ ಇದೆ, ಹೆಸರುಘಟ್ಟಲ್ಲಿದೆ, ಹೆಸರುಘಟ್ಟದಲ್ಲಿ ಹಸುಗಳು ಕೊಡ್ತಾರೆ ಕೆಲವು ಟೈಮು, ಅಲ್ಲೆಲ್ಲ ಹೋಗಿ ವಿಚಾರಿಸಿ ತೊಗೊಂಬೋದಲ್ಲ ಸರ್.
ಅಂದರೆ ಹಸುಗಳೇ ಕೊಡ್ತಾರಾ ಇದು ಹಳ್ಳಿಕಾರ?
ಹಸುಗಳು ಕೊಡ್ತಾರೆ ಸರ್. ವರ್ಷಕ್ಕೊಂದ್ಸರಿ ಬೀಟ್ ಆಗುತ್ತೆ, ಆವಾಗ ಹೋಗಿ ವಿಚಾರಿಸಿ ತಿಳ್ಕೊಂಬೋದಲ್ಲ ಸರ್.
ಡೈರಿ ಇದೆಯಲ್ಲ, ಹೆಸರುಘಟ್ಟ ಡೈರಿಯಿಂದನೇ ಹಸು.
ಹೌದು ಸರ್, ಅಲ್ಲಿ ಒಳ್ಳೆ ಸೆವೆನ್ಗಳು ಬಂದಿದೆ ಈಗೆಲ್ಲ, ಹೈಟೆಕ್ ಸೆವೆನ್ ಬಂದಿದೆ. ಪಂಜಾಬಲ್ಲಿ ಈಗ ಬ್ರೀಡ್ಗಳು ಬಂದಿರೋ ತ ಬ್ರೀಡ್ ಇರೋ ಥರನೇ ಅದೇ ನಮ್ಮ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಇವಾಗ ನಮ್ಮ ಡಾಕ್ಟ್ರುಗಳೆಲ್ಲ ಒಳ್ಳೆ ಹೈಬ್ರಿಡ್ ಸೆವೆನ್ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದನ್ನೇ ನಿಮ್ಮ ಹಸುವಲ್ಲೇ ನೀನು ಪಂಜಾಬ್ ಬ್ರೀಡ್ನ ಸೆವೆನ್ ಹಾಕ್ಸ್ಕೊಂಡು ನೀವು ತೆಗಿಬೋದಲ್ಲ.
ಸರ್, ಈಗ ಫೀಡ್ ರೇಟು ಸಹ ಜಾಸ್ತಿ ಆಗಿದೆ, ಫೀಡು ಬೂಸ ಇದನ್ನೆಲ್ಲ ಲಾಭಾಂಶ ಏನೋ ಕಡಿಮೆ ಆಗಿದೆ ನಿಮಗೆ?
ಹೌದು ಸರ್. ಸರ್ ಇವಾಗ ನಾವು ಯಾವ ಥರ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂದರೆ ಹದಿನೈದು ದಿನದ ಬಿಲ್ ಬಂದರೆ ಹಸುಗಳು ಕೊಡ್ತೀವಿ ಅದನ್ನು. ತಿಂಡಿ ಆಗಿರ್ಬೋದು, ಬೂಸ, ಚಕ್ಕೆ ಬೂಸ ನೋಡಿದ್ದೀರ, ಎಲ್ಲ ಲ್ಯಾಟ್ ಮಾಡಿದ್ದೀವಿ ನಾವು. ಒಂದೇ ತಿಂಗ್ಳಿಗೆ ಒಂದೇ ಸರಿ ಮೆಟೀರಿಯಲ್ ತೊಗೊಂಡ್ಬಿಡ್ತೀವಿ, ಎಷ್ಟು ಬೇಕೋ ಅಷ್ಟು. ಅದೆಲ್ಲ ಒಂದು ತಿ ಹದಿನೈದು ದಿನದ ಬಿಲ್ ಹತ್ತಿಂದರೆ ಇನ್ನು ಹದಿನೈದು ದಿನ ದಿನದ ಬಿಲ್ ನಮಗೆ ಸೇವ್ ಆಗುತ್ತೆ. ಆಮೇಲೆ ಮನೇಲಿ ಯಥೇಚ್ಛವಾಗಿ ಹಾಲು, ಮಕ್ಕಳು ಮರಿ, ದೊಡ್ಡವರು ಚಿಕ್ಕವರು ಅಂದಿರ ಹಾಲು ಕುಡಿತೀವಿ, ಮೊಸರು ಮಜ್ಜಿಗೆ, ಇದಕ್ಕಿಂತ ಇನ್ನೇನು ಬೇಕು ಸರ್?
ಸರ್, ಇನ್ನು ಮೇವೆಲ್ಲ ಏನೇನು ಕೊಡ್ತೀವಿ?
ಸರ್ ನಾವು ರಾಗಿ ಹುಲ್ಲು ಕೊಡ್ತೀವಿ, ಸೀಮೆ ಹುಲ್ಲು ಫೋ ಸೀಮೆ ಹುಲ್ಲು ಕೊಡ್ತಾಯಿದ್ದೀವಿ. ಆಮೇಲೆ ಮತ್ತೆ ಫಾರಮ್ ಹುಲ್ಲು ಮಾಡ್ಕೊಂಡಿದ್ದೀವಿ ಸರ್. ಸಣ್ಣದು ಫಾರಮ್ ಹುಲ್ಲು ಬರುತ್ತಲ್ಲ ಈ ಲೆಂತಿಂದು, ಅದು ಮಾಡ್ಕೊಂಡಿದ್ದೀವಿ. ಈಗ ಫಾರಮ್ ಹುಲ್ಲು ಖಾಲಿ ಆಗಿದ್ದು ಸೀಮೆ ಹುಲ್ಲು ಕೊಡ್ತಾಯಿದ್ದೀವಿ ಸರ್.
ಸೀಮೆ ಹುಲ್ಲು ಎಷ್ಟು ಟೈಮ್ ಕೊಡ್ತೀರಾ ಸರ್ ಮೇವು?
ಹೌದು ಸರ್. ಸರ್ ಮೇವು ತಿನ್ನಷ್ಟು ಹಾಕ್ತಾನೆ ಇರ್ತೀವಿ, ಅದು ಹೆಂಗೆ ಖಾಲಿ ಮಾಡುತ್ತೋ ಅದ್ರ ಮೇಲೆ ಡಿಪೆಂಡು ಸರ್, ಹಾಕ್ತಾನೆ ಇರ್ತೀವಿ
ಎಷ್ಟು ಎಕರೆ ಬೆಳ್ಕೊಂಡಿದೆ ಸರ್ ಇಷ್ಟು ಮೇಂಟೈನ್ ಮಾಡಿ?
ಸರ್. ನಾವೊಂದು ಅರ್ಧ ಎಕರೆ ಸೀಮೆ ಹುಲ್ಲು ಮಾಡ್ಕೊಂಡಿದ್ದೀವಿ, ಒಂದು ಕಾಲು ಎಕರೆ ಫಾರಮ್ ಹುಲ್ಲು ಮಾಡ್ಕೊಂಡಿದ್ದೀವಿ. ಆಮೇಲೆ ಮುಸ್ಕಿನ ಜೋಳ ಕಡ್ಡಿ ಇದೆ, ಸೇಮ್ ಮುಸ್ಕಿನ ಜೋಳ ಕಡ್ಡಿ ಇಲ್ಲ ಪಕ್ಕದ ನಮ್ಮ ಸ್ನೇಹಿತ ತೋಟದಲ್ಲಿ ತೊಗೊಂಡಿದ್ದೀವಿ ಮುಸ್ಕಿನ ಜೋಳ ಕಡ್ಡಿ, ಅದು ಹಾಕ್ತೀವಿ ಸರ್. ಎರಡು ಟೈಮ್ ಮುಸ್ಕಿನ ಜೋಳ ಕಡ್ಡಿ, ಒಂದು ನಾಲ್ಕು ಟೈಮ್ ಸೀಮೆ ಹುಲ್ಲು ಕೊಡ್ತೀವಿ ಸರ್.
ಇನ್ನು ಫೀಡ್ ಅಂತ ಬಂದಾಗ ಸರ್ ಏನೇನೆಲ್ಲ ಫೀಡ್?
ಸರ್ ನಾವು ರವೆ ಬೂಸ, ಹಿಂಡಿ, ಕಡಲೆ ಒಟ್ಟು ಕಂಪಲ್ಸರಿ ಇದಕ್ಕೆ ಅದೇ ಸರ್ ಫುಡ್ ಇವಾಗ ಕೊಡ್ತಾ ಇರೋದು. ಕಡಲೆ ಒಟ್ಟು ತಿನ್ನೋದ್ರಿಂದ ಹಸುಗಳು ಚೆನ್ನಾಗಿ ಕ್ಯಾಲ್ಶಿಯಮ್ಮು ಇದೆಲ್ಲ ಇದಿರುತ್ತೆ, ಅದರಿಂದ ಕಡಲೆ ಒಟ್ಟು ಹಾಕ್ತಾಯಿದ್ದೀವಿ. ರವೆ ಬೂಸ, ಚಕ್ಕೆ ಬೂಸನೂ ಕೊಡ್ತೀವಿ ಸರ್. ಚಕ್ಕೆ ಬೂಸ ಕೂಡ ಉದ್ದೇಶ ಏನು ಅಂದರೆ ಮಂದ ಆಗಬಾರ್ದು ಅಂತ. ರವೆ ಬೂಸ ಈಗ ಎರಡರಿಂದ ಮೂರು ಕೆ ಜಿ ಕೊಡ್ತೀವಿ, ಚೆನ್ನಾಗಿ ಹಾಲು ಕರಿಯುತ್ತೆ ಅಂದ್ಬಿಟ್ಟು. ಅದರಿಂದ ಅದ್ರ ಜೊತೆಯಲ್ಲಿ ಒಂದೊಂದು ಕೆ ಜಿ ಚಕ್ಕೆ ಬೂಸನೂ ಕೊಡ್ತೀವಿ, ಅದರಿಂದ ಮಂದ ಆಗಲ್ಲ ಹಸುಗೆ
ಇನ್ನು ಡೈರಿಯಿಂದ ಕೊಡೋ ಫೀಡ್ ಏನಾದ್ರು ಕೊಡ್ತೀರಾ?
ಸರ್. ಅದನ್ನು ನಾವು ಇದಕ್ಕೇನು ಕೊಡಲ್ಲ ಸರ್, ಯಥೇಚ್ಛವಾಗಿ ಹಿಂಡಿ ಕೊಡ್ತಾ ಇದೀವಲ್ಲ, ಎರಡೆರಡು ಕೆ ಜಿ ಹಿಂಡಿ ಕೊಡ್ತೀವಿ ಒಂದು ಟೈಮ್ಗೆ. ಅದರಿಂದ ನಾವು ಇದಕ್ಕೇನು ಕೊಡ್ತಾಯಿಲ್ಲ. ಕೆ ಎಮ್ ಎಫ್ ಫೀಲ್ಡನ್ನ ನಾವು ಫಲ ಆಗಿರೋ ಹಸುಗಳಿಗೆ, ಓರಿಗೆ ಕೊಡ್ತಾಯಿದ್ದೀವಿ,
ಹಾಲು ಕರಿಯೋದಕ್ಕೆ ಕೊಡೋದು.
ಹಾಲು ಕರೆಯೋಕೇನು ಕೊಡ್ತಾಯಿಲ್ಲ ಸರ್ ನಾವು.
ಇನ್ನು
ಅದನ್ನು ಕೊಟ್ಟರೆ ನಾವು ಫೀಲ್ಡ್ ಹಾಕ್ಬೋದು, ಹಾಕ್ಬಾರ್ದು ಅಂತ ಏನಿಲ್ಲ. ಆದರೆ ಹಿಂಡಿ ಕೊಡ್ತಾ ಇದ್ದೀವಲ್ಲ, ಹಸುಗೆ ಸ್ವಲ್ಪ ಜೀರ್ಣಿಸ್ಕೊಳೋದು ಕಷ್ಟ ಆಗುತ್ತೆ, ತಿಂಡಿ ಜಾಸ್ತಿ ಆದಂಗೆಲ್ಲನೂ. ಅದರಿಂದ ಫೀಲ್ಡ್ ಏನು ಕೊಡ್ತಾಯಿಲ್ಲ ಸರ್.
ಸರ್ ಎಷ್ಟು ಟೈಮ್ ಕೊಡ್ತೀರಾ ಫೀಡ್?
ಸರ್ ಟೂ ಟೈಮ್ಸು, ಬೆಳಗ್ಗೆ ಒಂದು ಎಂಟು ಗಂಟೆಗೆ ತಿಂಡಿ ಕೊಡ್ತೀವಿ, ಆಮೇಲೆ ಸಾಯಂಕಾಲ ಐದು ಐದುವರೆಗೆ ಬೂಸ ಕೊಡ್ತೀವಿ ಸರ್.